ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯೋದಕ್ಕೆ ಹೋಗಬೇಡಿ. ಬನ್ನಿ, ಇವತ್ತು ಸೂಪರ್ ಡೂಪರಾಗಿ ಒಂದು ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಮದುವೆ ಮನೇಲಿ ಮಾಡ್ತಾರಲ್ವ ಬೇಳೆ ಸಾಂಬಾರು ರೆಸಿಪಿ, ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ನೀವೇ ನೆನೆಸ್ಕೊತೀರಾ. ಮೊದಲಿಗೆ ಇಲ್ಲಿ ನಾನು ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ಒಂದು ಟೀ ಲೋಟದಷ್ಟು ಅಳತೆ ತೊಗೊಂಡು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಈಗ ನೀಟಾಗಿ ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋಷ್ಟು, ಅಂದರೆ ಬೇಯೋದಕ್ಕೆ ಬೇಕಾಗಿರೋಷ್ಟು ನೀರನ್ನು ತೊಗೊಂಡಿದ್ದೀನಿ. ಅರ್ಧ ಭಾಗದಷ್ಟು ಈರುಳ್ಳಿ, 2.5 ಭಾಗದಷ್ಟು ಟೊಮೆಟೊನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಸಹ ತೊಗೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕಿ 4ರಿಂದ 5 ವಿಜಿಲ್ನ ಬರ್ಸ್ಕೊತಾ ಇದ್ದೀನಿ. ಅಂದರೆ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗುವಷ್ಟು ಬೇಯಬೇಕು, ಹಾಗಾಗಿ ಅಷ್ಟು ವಿಜಿಲ್ನ ಬರ್ಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಹೆಸರು ಬೇಳೆ ಬದಲು ಬರೀ ತೊಗರಿ ಬೇಳೆನೂ ಸಹ ಬಳಸ್ಬೋದು, ಅಥವಾ ನೀವು ಅರ್ಧ ಭಾಗದಷ್ಟು ಹೆಸರು ಬೇಳೆ ಅರ್ಧ ಭಾಗದಷ್ಟು ತೊಗರಿ ಬೇಳೆನೂ ಸಹ ಬಳಸಿ ಅಡುಗೆನ ಮಾಡ್ಬೋದು. ಈಗ 4ರಿಂದ 5 ವಿಜಿಲು ಬರ್ಸ್ಕೊಂಡು ಬರ್ತೀನಿ ನೋಡಿ. ಈಗ ಕಂಪ್ಲೀಟಾಗಿ 4ರಿಂದ 5 ವಿಜಿಲ್ ಬಂದಿದೆ ನೋಡಿ. ಇಷ್ಟು ಚೆನ್ನಾಗಿ ಬೇಳೆ ಬೆಂದಿದ್ರೆ ಸಾಕು. ಇಷ್ಟು ಚೆನ್ನಾಗಿ ಹೆಸರು ಬೇಳೆ ಬೆಂದಿದ್ರೆ ನಿಮಗೆ ಸಾಂಬಾರು ಪರ್ಫೆಕ್ಟಾಗಿ ಆಗುತ್ತೆ. ಇಲ್ಲ ಬೇಳೆ ಇನ್ನೂ ಬೇಯಬೇಕಿತ್ತು ಅಂತ ಅನಿಸಿದ್ರೆ ಇನ್ನೂ 1 ಅಥವಾ 2 ವಿಜಿಲ್ನ ಕೂಡ ಬರ್ಸ್ಕೊಬೋದು ನೀವು. ಈಗ ಬೆಂದಿರೋವಂಥ ಅಷ್ಟು ಟೊಮೆಟೊನೂ ಸಹ ನಾನು ಒಂದು ಬೌಲ್ಗೆ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಏನಕ್ಕಪ್ಪ ಇದನ್ನು ತೆಗೆದಿಡ್ತೀನಿ ಅಂದರೆ ರುಬ್ಬೋದಕ್ಕೋಸ್ಕರ ತೆಗೆದಿಟ್ಕೊತಾ ಇರೋದು. ಈಗ ನೋಡಿ, ಸಪ್ರೇಟಾಗಿ ತೆಗೆದಿಟ್ಕೊಂಡು ಬೇಳೆನೆಲ್ಲ ಸ್ವಲ್ಪ ಸೌಟಲ್ಲೇ ತಿರುಗಿಸ್ಕೊತೀನಿ. ತಿರುಗಿಸ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಮಾಡ್ಕೊತೀನಿ. ಅಂದರೆ ಪ್ರೆಸ್ ಮಾಡಿ ಹಿಂಗೆ ಒತ್ತುತ್ತಾ ಒತ್ತುತ್ತಾ ಹೋದರೆ ಸ್ವಲ್ಪ ಸ್ಮ್ಯಾಶ್ ಆಗುತ್ತೆ ಅಲ್ವಾ, ಸೊ ಆ ಥರ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಂದಿಲ್ಲ ಅಂದರೆ ಇನ್ನೂ ವಿಜಿಲ್ ಕೂಡ ಬರ್ಸ್ಕೊಬೋದು. ನಾನಿಲ್ಲಿ ತರಕಾರಿನ ಹುಳ್ಳಿಕಾಯಿ, ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ನುಗ್ಗೆಕಾಯಿ ಮಾತ್ರ ಬಳಸಿದ್ದೀನಿ. 4 ಥರ ತರಕಾರಿ. ನೀವು ಬೇಕಿದ್ದರೆ ಇದಕ್ಕೆ ಇನ್ನೂ ಬದನೆಕಾಯಿ ಅಥವಾ ಕ್ಯಾರೆಟು, ಆಮೇಲೆ ಮೂಲಂಗಿ, ಈ ಥರ ಇನ್ನೂ ತರಕಾರಿಗಳಿದೆಯಲ್ಲ, ಈ ಥರ ಎಲ್ಲ ತರಕಾರಿನೂ ನೀವು ಬಳಸ್ಬೋದು. ನಾನಿಲ್ಲಿ 4 ಥರ ತೊಗೊಂಡಿದ್ದೀನಿ. ಇಲ್ಲ ನೀವು ತರಕಾರಿ ಬದಲು ಬರೀ ನುಗ್ಗೆಕಾಯಿನೂ ಸಹ ಬಳಸಿ, ಬರೀ ನುಗ್ಗೆಕಾಯನ್ನೇ ಹಾಕಿ ಕೂಡ ನೀವು ಸಾಂಬಾರನ್ನ ಸಹ ಮಾಡ್ಬೋದು. ಈಗ ಇದಕ್ಕೆ ಬೇಕಾಗಿರುವಷ್ಟು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಈಗ ತರಕಾರಿ ಬೇಳೆ ಎಲ್ಲ ಇನ್ನೂ ಸ್ವಲ್ಪ ಬೇಯೋದಕ್ಕೆ ಇಡಬೇಕಲ್ವ, ಸೊ ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ಬೇಯೋದಕ್ಕೆ ಇಟ್ಕೊತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ಯಾಕಂದರೆ ಒಂದೊಂದು ಟೈಮಲ್ಲಿ ನಾವು ಎಷ್ಟೇ ಹಿಡಿತವಾಗಿ ಉಪ್ಪು ಹಾಕಿದ್ರು ಒಂದೊಂದು ಟೈಮ್ ಒಂಚೂರಷ್ಟಾದರೂ ಉಪ್ಪು ಜಾಸ್ತಿ ಆಗಿರುತ್ತೆ. ಸೊ ನೋಡಿ, ಉಪ್ಪನ್ನು ಹಾಕೊಳ್ಳಿ. ಈಗ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಟೊಮೆಟೊ ಎಲ್ಲ ರುಬ್ಕೊಂಡು ಬರೋಣ. ನಾವು ಬೇಳೆ ಸಾಂಬಾರಿಗೆ ಬಳಸ್ತೀವಲ್ಲ ಅದೇ ಖಾರದ ಪುಡಿನ ಇಲ್ಲಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಬೇಯಿಸಿರುವಂಥ ಟೊಮೆಟೊ ಬೇಳೆ ಎಲ್ಲ ಏನಿದೆ ಅದು ಪೂರ್ತಿ ಎಲ್ಲ ಹಾಕ್ಕೊತಿದ್ದೀನಿ, ನೀರೆಲ್ಲ ಸೇರಿಸಿ. ಮತ್ತೆ ನೀರನ್ನು ಹಾಕೋದಕ್ಕೆ ಹೋಗ್ಬೇಡಿ, ಯಾಕಂದರೆ ನೀರಿನ ಪ್ರಮಾಣ ಇದರಲ್ಲಿ ಮಸ್ತಾಗಿದೆ, ಸಾಕಾಗುತ್ತೆ ಅದೇನೆ. ಇದಕ್ಕೆ ಬೇಕಿದ್ದರೆ ನೀವು ಹಸಿ ತೆಂಗಿನ ತುರಿನ ಸಹ ಬಳಸಿ ರುಬ್ಬೋದು, ನಾನಿಲ್ಲಿ ಬಳಸಿಲ್ಲ. ನೀವು ಬೇಕಿದ್ದರೆ ಹಸಿ ತೆಂಗಿನಕಾಯಿ ಸಹ ಹಾಕ್ಕೊಳ್ಳಿ. ಈ ಥರ ಒಂದೆರಡು ಸಲ ಗಿರ್ರು ಅನ್ಸಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಇಷ್ಟು ನೈಸ್ ಪೇಸ್ಟ್ ಆಗುತ್ತೆ. ಈಗ ನೋಡಿ, ಅದು ರುಬ್ಕೊಂಡು ಬರೋಷ್ಟರಲ್ಲಿ ತರಕಾರಿನೂ ಕೂಡ 50% ಬೆಂದಿದೆ. ಈಗ ನಾನಿಲ್ಲಿ ಬೇಯಿಸಿರೋಂಥ ತರಕಾರಿ ಏನಿದೆ ಅದಕ್ಕೆ ನಾನು ರುಬ್ಬಿರೋ ಅಂಥ ಟೊಮೆಟೊ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಾಗೆ ಖಾರ ಪೇಸ್ಟು. ಈಗ ಖಾರ ಎಲ್ಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ತರಕಾರಿನೆಲ್ಲ ಮತ್ತೆ ಇನ್ನೊಂದಷ್ಟು ಬೇಯಿಸ್ಕೊಳ್ಳೋಣ. ಯಾಕಂದರೆ ಆಲ್ರೆಡಿ 50% ಬೆಂದಿದೆ. ಈಗ ಖಾರ ಉಪ್ಪು ಚೆನ್ನಾಗೆಲ್ಲ ಹಿಡಿಲಿ ತರಕಾರಿಗೆ. ಇನ್ನೂ ಒಂದು 50% ಚೆನ್ನಾಗಿ ತರಕಾರಿ ಎಲ್ಲ ಬೇಯಿಸ್ಕೊಳ್ಳೋಣ. ಈಗ ಅದು ಒಂದು ಸೈಡಲ್ಲಿ ಬೇಯ್ತಾ ಇರಲಿ. ನೆಕ್ಸ್ಟು ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಒಂದು ಪಾತ್ರೆನ ಇಟ್ಟು ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಣಮೆಣಸಿನ್ಕಾಯಿ, ಅದ್ರ ಜೊತೆಗೆ ಕ್ರಷ್ ಮಾಡಿರೋವಂಥ ಬೆಳ್ಳುಳ್ಳಿನ ಸಹ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಹ ಒಂದೇ ಸಲ ಡೈರೆಕ್ಟ್ ಒಗ್ಗರಣೆಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಈರುಳ್ಳಿನೂ ಸಹ ಕಟ್ ಮಾಡಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಬೋದು. ಇಲ್ಲ ಅಂದರೆ ನಾನು ಇಷ್ಟು ಹಾಕಿದ್ದೀನಿ ಅಂದರೆ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಜಜ್ಜಿರೋವಂಥ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿದ್ದೀನಲ್ವ, ಇಷ್ಟನ್ನು ಸಹ ನೀವು ಹಾಕಿ ಒಗ್ಗರಣೆನ ಕೊಡ್ಬೋದು. ಇಲ್ಲ ನಿಮ್ಗೆ ಇಷ್ಟ ಇತ್ತು ಅಂದರೆ ಈರುಳ್ಳಿನೂ ಸಹ ಕಟ್ ಮಾಡಿ ಒಗ್ಗರಣೆಗೆ ಹಾಕೊಬೋದು. ಈಗ ಒಂದೆರಡು ನಿಮಿಷ ಚೆನ್ನಾಗಿ ಒಗ್ಗರಣೆನ ಫ್ರೈ ಮಾಡಿಕೊಂಡು ಖಾರ ತರಕಾರಿ ಎಲ್ಲ ಬೆಂದಿದೆ ಅಲ್ವಾ ಚೆನ್ನಾಗಿ. ಈಗ ನಾವು ಬೇಯಿಸಿರೋವಂಥ ತರಕಾರಿ ನೀರೆಲ್ಲ ಏನಿದೆ ಅದನ್ನು ಸಾಂಬಾರನ್ನ ಹಾಕ್ಕೊಳ್ಳೋಣ. ಸಾಂಬಾರನ್ನ ಒಗ್ಗರಣೆ ಪಾತ್ರೆಗೆ ಹಾಕ್ಕೊಂಡಾದ ನಂತರ ಒಂದೆರಡು ನಿಮಿಷನಾದರೂ ಚೆನ್ನಾಗಿ ಒಗ್ಗರಣೆ ಜೊತೆಗೆ ಸಾಂಬಾರನ್ನ ಕುದಿಸ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬಂದರೆ ಸಾಕು. ಕುದೀತಾ ಕುದೀತಾ ನಿಮಗೆ ಸ್ಮೆಲ್ ಇದೆ ಅಲ್ವಾ, ಸಾಂಬಾರ್ದು ಫ್ಲೇವರು ಸೂಪರಾಗಿ ಬರ್ತಾ ಇರುತ್ತೆ, ಘಮ ಘಮ ಅಂತ ಇರುತ್ತೆ ಸಾಂಬಾರು ಫ್ಲೇವರ್ ಅಂತೂ. ಈ ಸಾಂಬಾರು ಮುದ್ದೆಗಾಗಲಿ ಅಥವಾ ರೈಸ್ಗೆ, ಚಪಾತಿಗೆ, ಈವನ್ ದೋಸೆ, ಇಡ್ಲಿಗೂ ಕೂಡ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟು. ಮದುವೆ ಮನೆಗಳಲ್ಲಿ ಮಾಡಿ ಹೋಗಿ ತಿಂದಿರ್ತೀವಲ್ವ, ಅದೇ ಟೇಸ್ಟು ನಿಮಗೆ ಇಲ್ಲಿ ಮನೇಲಿ ಪರ್ಫೆಕ್ಟಾಗಿ ಸಿಗುತ್ತೆ. ನಾವೇ ಮಾಡಿ ನಾವೇ ತಿಂತಾಯಿದ್ದೀವಿ ಅಂದರೆ ನಿಮಗೆ ಫುಲ್ ಖುಷಿ ಆಗುತ್ತೆ. ನೀವು ತಿಂತೀರ ನಿಮ್ಗೆ ಅನಿಸುತ್ತೆ ಯಾವುದೋ ಮದುವೆಲಿ ತಿಂದಿದೆ ಅಲ್ವಾ, ಅದೇ ಟೇಸ್ಟ್ ಇದೆ ಅಂತಲೇ ಅನಿಸುತ್ತೆ ನಿಮಗೆ. ಈ ಸಾಂಬಾರು ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ಸ್ವಲ್ಪ ತುಪ್ಪ ಇದ್ದರೆ ಬೊಂಬಾಟೋ ಬೊಂಬಾಟ್. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.